Sir sudden ಆಗಿ ಒಂದ್ ಹೇಳ್ತೀನಿ, ದಯವಿಟ್ಟು ವಿಡಿಯೋ ಕಾಲ್ ಮಾಡಕ್ ಮುಂಚೆ ಯೋಚನೆ ಮಾಡಿ. ಎಲ್ಲಿ ಕೂತಿರ್ತೀವೋ, ಎಲ್ಲಿ ಮಲಗಿರ್ತೀವೋ, ಎಲ್ಲಿ ಸ್ನಾನದ ಮನೇಲಿ ಇರ್ತೀವೋ, ಎಲ್ಲಿ ಬಚ್ಚಿನ ಮನೇಲಿ ಇರ್ತೀವೋ.
ಅಂದ್ರೆ ಬೇಕು ಅಂತಾನೆ ಆತರ ವಿಡಿಯೋ ಕಾಲ್ ಮಾಡ್ತಾರ ಅಥವಾ ಬೈ ಮಿಸ್ಟೇಕ್?
ಅಂತ ಪೊರ್ಕಿಗಳು ಇರ್ತಾರೆ. ಎಲ್ಲಾ ಗಂಡಸರು ಒಳ್ಳೆಯವರಲ್ಲ, ಎಲ್ಲಾ ಗಂಡಸರು ಕೆಟ್ಟವರಲ್ಲ. ನನ್ನ ಗಂಡ ನನ್ನ ಪ್ರಾಣ, ನನ್ನ ಜೀವ. ಸತ್ತೋದ್ರು. ಬಾಡಿನಲ್ಲಿ ಮಲಗ್ಸಿದೀವಿ ಮನೆಯಲ್ಲಿ ಬಾಗ್ಲಲ್ಲಿ. ಅವತ್ತಾರು ನೀರ್ ಕೇಳದೆ, ಯಾರು ನೀರ್ ಕೊಡ್ಲಿಲ್ಲ, ಕುಡಿಯಕ್ಕೂ ನೀರ್ ಕೊಡ್ಲಿಲ್ಲ. ಅರ್ಧ ಗಂಟೆ ಆದ್ಮೇಲೆ ತಗೊಂಬಂದ್ ಹಿಂಗ್ ಕೊಟ್ಟು ಆವಾಗ್ಲೇ ನನ್ ಜೀವನ ಹೊರ್ಟೋಗ್ಬಿಟ್ಟಿತ್ತು. ನನ್ ಮಗ ಪಟಾಕಿ ಹೊಡಿತಾ ಇದ್ದ. ಅವ್ರಪ್ಪ ಮಲಗಿದ್ರೆ ಪಟಾಕಿ, ಅಮ್ಮ ಬಾ, ಅಮ್ಮ ಬಾ ಅಮ್ಮ,
ಅವ್ರಿಗೆ ಗೊತ್ತಿಲ್ಲ, ಮಗು ಗೊತ್ತಾಗ್ತಿಲ್ಲ. ನಾಲ್ಕು ವರ್ಷ
ಹಿಂಗ ಹಿಡ್ಕೊಂಡು ನೀನು ಬಾ ಅಮ್ಮ, ಬಾ ಅಮ್ಮ, ನನ್ ಪಟಾಕಿ ಹೊಡಿತೀನಿ.
ಅಂದ್ರೆ ಮೂರು ವರ್ಷನ ನಾಲ್ಕು ವರ್ಷ?
ನಾಲ್ಕು ವರ್ಷ. ಅಪ್ಪ ಪಟಾಕಿ ತಗೊಟ್ಟಿದೆ ಬಾಮ್ಮ ನನ್ ಬಿಟ್ಟು ಎಳ್ದಾಡೋರು, ಹೊಡಿತಾ ಇದ್ದ ಅಲ್ಲೇ. ಅವನಿಗೇನು ಗೊತ್ತಿಲ್ಲ. ಮುಗ್ದೋಯ್ತು ಸರ್ ಅವತ್ತ ಜೀವನ. ಉಟ್ಟು ಬಟ್ಟೆಯಲ್ಲಿ ಒಂದ್ ಹೆಣ್ಮಗಳು ಗಂಡನ್ ಕಳ್ಕೊಂಡು, ಸಣ್ಣ ಮಗುನ ಕರ್ಕೊಂಡು, ಜೀವನನೇ ಕಳ್ಕೊಂಡು ಫುಟ್ಪಾತಲ್ಲಿ ನಿಂತ್ಕೊಂಡಂತ ದಿನ. ಹೋಗಿ ಇಬ್ರು ಬೇಡ ಅಂತ ಹೋಗ್ತೀವಿ. ಅವ್ನ್ ತಳ್ಳಕ್ ಹೋದ್ರೆ ಅಮ್ಮ ಚಳಿ ಆಗುತ್ತೆ ಬಾ, ಬೇಡ ಹೋಗೋಣ. ಮಾವನ್ ಮನೆಗೆ ಹೋಗೋಣಮ್ಮ, ಅಮ್ಮ ಚಳಿ ಆಗುತ್ತಮ್ಮ ಬೇಡ ಅಂತಾನೆ. ಎರಡು ಸಲ ತಳ್ಳಕ್ ಹೋಗ್ತೀನಿ, ಹಿಂಗ್ ಬಟ್ಟೆ ಹಿಡ್ಕೊಂಡು ಹಿಂಗ್ ಎಳಿತಾನೆ.
ಸತ್ಯವ ಮೀರಿ ಮುಗಿದಿತ್ತು ಪ್ರೀತಿಯ ಸನ್.
ಇರ್ಬೇಕಾಗ್ತೀರಾ, ಈ ತರ ಪರಿಸ್ಥಿತಿ ಇದೆ ಅಂತ. ಆಯ್ತು ಸರ್ ಬರ್ತೀನಿ. ಒಂದ್ ಗಂಟೆಲಿ ಫೋನ್ ಮಾಡಿದ್ರು ನಾನು ಎದ್ದೋಗ್ತೀನಿ.
ಹ್ಮ್
ನಾನು ಹೋಗಕ್ಕಾಗಿಲ್ವಾ, ನನ್ನ ಆಟೋ ಒಂದಷ್ಟಿದೆ ಗೊತ್ತಿರೋರು, ಕಳಿಸ್ಕೊಡ್ತೀನಿ. ಲೇಡೀಸ್ ಆದ್ರೆ ಅವರೇ ಬರ್ತಾರೆ, ಇಲ್ಲ ನಾನು ಹೋಗ್ತೀನಿ.
ಹ್ಮ್ ಹ್ಮ್
ಈ ತರ ವಿಡಿಯೋ ಕಾಲ್ಗಳು ಮಾಡ್ತಾರೆ. ಇನ್ನು ಕೆಲವರು ಬರೀ ವಿಡಿಯೋ ಕಾಲೇ ಅವ್ರಿಗೆ. ಸರ್ ಸಡನ್ ಆಗಿ ಒಂದ್ ಹೇಳ್ತೀನಿ, ದಯವಿಟ್ಟು ವಿಡಿಯೋ ಕಾಲ್ ಮಾಡಕ್ ಮುಂಚೆ ಯೋಚನೆ ಮಾಡಿ. ಎಲ್ಲಿ ಕೂತಿರ್ತೀವೋ, ಎಲ್ಲಿ ಮಲಗಿರ್ತೀವೋ, ಎಲ್ಲಿ ಸ್ನಾನದ ಮನೇಲಿ ಇರ್ತೀವೋ, ಎಲ್ಲಿ ಬಚ್ಚಿಲ್ ಮನೇಲಿ ಇರ್ತೀವೋ, ಯಾವಾಗ್ಲೂ ಫೋನ್ ಕೈಯಲ್ಲಿ ಹಿಡ್ಕೊಂಡು ಕೂತಿರಕ್ ಆಗಲ್ಲ. ಎಲ್ಲಿರ್ತೀವಿ ಅಂತ ನಮ್ಗೆ ಗೊತ್ತಿರಲ್ಲ. ಸಡನ್ ಆಗಿ ಹೋಗ್ಬಿಡುತ್ತೆ ಸರ್ ಒಂದ್ ಕೈ, ಗೊತ್ತಾಗಲ್ಲ ಒಂದೊಂದ್ಸಲ. ಬರೀ ಅಂತ ಕೆಟ್ಟದೊಂದಷ್ಟು ಬರ್ತವೆ.
ಹ್ಮ್ ಅಲ್ಲ, ಈಗ ನೀವ್ ಹೇಳ್ದಂಗೆ ಅಂದ್ರೆ ಬೇಕು ಅಂತಾನೆ ಆತರ ವಿಡಿಯೋ ಕಾಲ್ ಮಾಡ್ತಾರ ಅಥವಾ ಬೈ ಮಿಸ್ಟೇಕ್?
ಅಂತ ಪೊರ್ಕಿಗಳು ಇರ್ತಾರೆ. ಎಲ್ಲಾ ಗಂಡಸರು ಒಳ್ಳೆಯವರಲ್ಲ, ಎಲ್ಲಾ ಗಂಡಸರು ಕೆಟ್ಟವರಲ್ಲ. ಒಂದಷ್ಟು ಜನ ಅದಕ್ಕೆ ಅಂತಾನೆ ಇರ್ತಾರೆ. ಯಾರೋ ಒಬ್ರು ಹೆಣ್ಮಕ್ಳು ಏನೋ ಮಾಡ್ತಾರೆ, ಅವಳಿಗೆ ಯಾರು ಇಲ್ಲ ಅಂತಂದಾಗ ಬರ್ತಾರೆ.
ಇದೆಲ್ಲ ತಗೊಳ್ಳೇಬೇಕು.
ಶಶಿ ಮ್ಯಾಮ್, ನೀವು ಇಂಡಸ್ಟ್ರಿಗೆ ಬಂದಾಗ ಮದ್ವೆ ಆಗಿತ್ತು, ಮಗು ಇತ್ತು, ಇಪ್ಪತ್ತು ವರ್ಷ ಅಂತ ಕಾಣಿಸುತ್ತೆ. I think so ನಿಮಗೆ ಇಪ್ಪತ್ತು ವರ್ಷ, ಇಂಡಸ್ಟ್ರಿಗೆ ಬಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಅಂತ ಅನ್ಸುತ್ತೆ. ಈ ತರದ್ದು ಘಟನೆಗಳು ಅಂದ್ರೆ ನೀವು ಒಂಟಿ ಹೆಂಗ್ಸು ಅನ್ನೋದು, ನಿಮ್ಮ ಮನೇಲಿ ಗಂಡ ಇಲ್ಲ ಅನ್ನೋದು, ಒಬ್ರೇ ಇದಾರೆ ಅನ್ನುವಂತ ವಿಚಾರನ ಎಷ್ಟು ವರ್ಷಗಳ ಕಾಲ ನೀವು ಬಚ್ಚಿಡ್ಬೇಕಾದಂತ ಸಂದರ್ಭ, ಅಥವಾ ಅಸಲಿ ಸತ್ಯ ಗೊತ್ತಾದಾಗ ಇವಳಿಗೆ ಯಾರು ಇಲ್ಲ ಒಂಟಿ ಹೆಂಗ್ಸು ಅಂತ ಗೊತ್ತಾದಾಗ ಇಂಡಸ್ಟ್ರಿಲಿ ಯಾರಾದ್ರೂ ನಿಮ್ಮನ್ನ ಕೆಟ್ಟ ರೀತಿಲಿ ನಡ್ಸ್ಕೊಳಕ್ಕೆ ಅಥವಾ ಅಪ್ರೋಚ್ ಮಾಡಿದ್ದುಂಟ, ಅಂತವ್ರಿಗೆ ಯಾವ ರೀತಿ ಉತ್ತರ ಕೊಟ್ರಿ ತಾವು ಅನ್ನೋದು?
ನನಗೆ ಇಂಡಸ್ಟ್ರಿಯಲ್ಲಿ ನಾನು ಯಾರಿಗೂ ಹೇಳ್ಕೊಂಡೇ ಇರ್ಲಿಲ್ಲ, ಹಾಗೇ ಬಚ್ಚಿಟ್ಟಿದ್ದೆ. ಅಕ್ಕಪಕ್ಕದ ಮನೇಲೂ ನಾನು ಹೇಳ್ಕೊಂಡಿರ್ಲಿಲ್ಲ. ಅದ್ ಹೆಂಗ್ ಕಾಪಾಡ್ಕೊಂಬಂದೋ ಗೊತ್ತಿಲ್ಲ. ಒಂಥರ ಬಜಾರಿ ತರ. ಮೊದ್ಲು ನನಗ್ ಜೀವನ ಏನು ಅಂತ ಗೊತ್ತಿಲ್ದಿದ್ದವಳು ರೋಡಲ್ಲಿ ನಿಂತ್ಕೊಂಡಾಗ ನಾನು ಬದುಕ್ಲೇಬೇಕು ಅಂತ ಪರಿಸ್ಥಿತಿ ಬಂದಾಗ ನನಗ್ ನಾನ್ ಬಜಾರಿ ಆದೆ.
ಹ್ಮ್
ಬಜಾರಿ ಅಂದ್ರೆ ನಾನ್ ಬದುಕಬೇಕು, ಯಾರಿಗೂ ಗೊತ್ತಾಗ್ಬಾರ್ದು ನನ್ ಮನೇಲಿ ಇಲ್ಲ ಅನ್ಬಿಟ್ಟು. ನನ್ ಮಗನ್ನ ಒಂದು ವಿಷಯ, ನನಗೆ ಗಂಡ ಇಲ್ಲ ಅಂತ ಅಂದ್ರೆ ನನ್ಗೆ ನೋವಾಗತ್ತೆ, ಅದ್ ನನಗ್ ತಡ್ಕೊಳ್ಳೋ ಶಕ್ತಿ ನನ್ನ ಲೈಫಲ್ಲಿ ಇಲ್ಲ. ಒಂದು ನನ್ನ ಮಗನ್ಗೆ ಅವನಿಗೆ ಅಪ್ಪ ಇಲ್ಲ ಅಂತ ಅಂದ್ರೆ ನನಗ್ ತಡ್ಕೊಳ್ಳೋ ಶಕ್ತಿ ಇಲ್ಲ. ಈ ಎರಡೂ ನನಗ್ ತಡ್ಕೊಳ್ಳೋ ಶಕ್ತಿ ಇಲ್ಲ. ಹಾಗಾಗಿ ಎಲ್ಲೂ ಹೇಳ್ದೇನೆ ಬಚ್ಚಿಟ್ಕೊಂಡು, ನಾನು ಇಂಡಸ್ಟ್ರಿಲಿ ತುಂಬಾ ಜನ ಕೇಳೋರು, ನಿಮ್ಮ ಮನೆಯವ್ರು ಏನ್ ಮಾಡ್ತಾರೆ ಅಂತ ಎಲ್ಲ ಕೇಳೋರು, ನಿನ್ ಗಂಡ ಏನ್ ಕೆಲಸ ಮಾಡ್ತಾರೆ, ನಾನು ಅದು ಇದು ಒಬ್ಬೊಬ್ರಿಗೆ ಏನೇನೋ ಒಂದ್ ಹೇಳ್ತಾ ಇರುವೆ.
ಹ್ಮ್ ಹ್ಮ್ ಹ್ಮ್
ಆ ಈಗ ಬಿಟ್ಟು ಹೋದ್ರು ಶೂಟಿಂಗ್ ಸ್ಪಾಟ್ ಅಲ್ಲಿ, ಆ ಈಗ ಹೋದ್ರು ನಮ್ಮ ಮನೆಯವರು, ಏ ಎಲ್ಲೇ ನೋಡ್ಲೇ ಇಲ್ಲ, ಇವಾಗ ಹೋದ್ರು ಅವ್ರಿಗೇನೋ ಕೆಲ್ಸ ಇತ್ತು, ಅವ್ರ ಬಗ್ಗೆ ಏನೋ ಒಂದಷ್ಟು ಮಾತಾಡೋದು, ಅದೇ ತರ ಸಂಭಾಳಿಸ್ಕೊಂಡೇ ಬಂದೆ ನಾನು.
ಹಾ
ಯಾಕಂದ್ರೆ ಬದುಕಬೇಕು, ಜೀವನ ಕಟ್ಕೋಬೇಕು, ನನ್ಗೆ ಅದೇ ಮೈಂಡಲ್ಲಿ ಇದ್ದಿದ್ದು, ನಾನು ಬದುಕಬೇಕು, ಜೀವನ ಕಟ್ಕೋಬೇಕು. ಎಲ್ಲೂ ಹೇಳಿರ್ಲಿಲ್ಲ. ಆಶ್ರಮ ನನ್ ಮಗನ್ಗೊಂದ್ ದಾರಿ ಆಗ್ಬೇಕು, ಅಲ್ಲಿವರೆಗೂ ಹೇಳ್ಬಾರ್ದು. ಅದಾದ್ಮೇಲೆ ಹೇಳಿದ್ರು ನಾನೇನ್ ತಲೆ ಕೆಡ್ಸ್ಕೊಳ್ಳಲ್ಲ, ಒಬ್ಳು ಬಂದಿರ್ತಾಳೆ ಮನೆಗೆ, ಭಯ ಇಲ್ಲ ನನಗೆ ಅವಾಗ, ಭಯ ಇಲ್ಲ.
ಹೌದು ಹೌದು, ಅವ್ರ ಪಾಡು ಅವ್ರದ್ದು ಜೀವನ ನಡೀತಾ ಇರುತ್ತೆ.
ಅದೊಂದು ಮೈಂಡಲ್ಲಿ ನನಗೆ ಆಳವಾಗಿ ಕೂತಿತ್ತು ಮೇಡಮ್.
ಈಗ ಒಂಟಿತನ ತುಂಬಾ ಕಾಡುತ್ತೆ. ಆ, ಮಗ ಇದ್ದ it's okay. ಎಷ್ಟೋ ಜನ ಮಗು ಇದ್ರೂನು ಕೂಡ ಎರಡನೇ ಮ್ಯಾರೇಜ್ ಆಗಿದ್ದು ನಿದರ್ಶನಗಳು ನಮ್ ಕಣ್ಮುಂದ್ ಸಾ ಸಾಕಷ್ಟಿದೆ. ಯಾವತ್ತಾದ್ರೂ ಶಶಿಕಲಾ ಮ್ಯಾಮ್ಗೆ ನಾನು ಇನ್ನೊಂದ್ ಮದ್ವೆ ಆಗ್ಬೇಕು ಅಂತ ಆ ಥಾಟ್ ಬಂದಿತ್ತ, ಅಥವಾ ಯಾಕೆ ಮದ್ವೆ ಆಗ್ಲಿಲ್ಲ, ಆ, ಅದ್- ಅದ್- ಅದೊಂದ್ ಕ್ವಶನ್ ಮಾರ್ಕ್ ಇದ್ದೇ ಇದೆ.
ಆಗ ನನ್ನ ಗಂಡ ನನ್ನ ಪ್ರಾಣ, ನನ್ನ ಜೀವ. ಆ ಅವರು ಹೋಗೋವರೆಗೂ ಚೆನ್ನಾಗಿ ನೋಡ್ಕೊಂಡಿದ್ರು ನನ್ನ ರಾಣಿನೇ. ಯಾವತ್ತೂ ನನ್ನನ್ನ ಬೇರೆ ತರ ಎಲ್ಲೂ ನೋಡಿಲ್ಲ. ಬಟ್ ಏನಂದ್ರೆ ನನ್ ಜೀವನ ಅಷ್ಟು ತುಂಬಾ ಚೆನ್ನಾಗಿತ್ತು ನನ್ಗೆ. ಹೋದ್ಮೇಲೆ ನನ್ಗೆಲ್ಲೂ ಆ ಜಾಗ ಬಂದ್ ಕೊಡ್ತಾರೆ ಅಂತ ಅನ್ನಿಸ್ಲಿಲ್ಲ. ಒಂದು ನಾನಿದ್ದ ಪರಿಸ್ಥಿತಿಲಿ ನನ್ನ ಮಗನ್ ಅವ್ನ್ ಬಂದ್ರೆ ನನಗ್ ಬರ್ಬೋದೇನೋ, ನನ್ನ ಸುಖಕ್ಕೆ ನನ್ನ ದೇಹಕ್ಕೆ ಬರ್ಬೋದೇನೋ, ನನ್ ಮಗನ್ಗೆ ಅಪ್ಪನಾಗ್ ಬರಕ್ ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಒಂದು ಮೈಂಡ್ ಇತ್ತು ನನ್ಗೆ. ಅದಕ್ಕೆ ನಾನು ಅದ್ಯಾವ್ದು ನನ್ನ ತಲೆಯಲ್ಲಿ ಇಟ್ಕೊಳ್ಳಿಲ್ಲ.
ಮೇಡಮ್.
ನನ್ಗ ನಮ್ಮ ಅಣ್ಣ ರೈಲ್ವೆ ಡಿಪಾರ್ಟ್ಮೆಂಟ್, ಅಪ್ಪನ ಕೆಲಸ ಅಣ್ಣಂಗ್ರೆ ರಿಸೈನ್ ಮಾಡಿದ್ರು ಬೇಡ ಅಂತ.
ಹ್ಮ್
ನಿಮ್ದು ಮೈಸೂರು
ತಾಯಿ ಮನೆ ಮೈಸೂರು, ಮೈಸೂರನ್ನೇ.
ಮೈಸೂರು. ಓಕೆ.
ಆ ಗಂಡನ ಮನೆ ಚಿಕ್ಕಮಂಗ್ಳೂರು ಕೋಟೆನೆ. ಆ ನನ್ನ ಅಣ್ಣಂಗೆ ಕೆಲಸ ರಿಸೈನ್ ಮಾಡಿದ್ರು ಅಮ್ಮ, ಅಪ್ಪ ಬೇಡ ಅಂತ. ಅಮ್ಮಂಗ್ ಅಂತ ಅಮ್ಮ ಬೇಡ ಅಂತ ಅಣ್ಣಂಗ್ ಕೊಟ್ರು. ಅಣ್ಣಂಗೆ ಅಮ್ಮ ಜವಾಬ್ದಾರಿ ಕೊಟ್ಬಿಟ್ರು, ಇಬ್ರು ಮಕ್ಳಿಗೆ ಮದ್ವೆ ಮಾಡ್ಬೇಕು ಅಂತ. ಹೆಣ್ಮಕ್ಳು ನಾನು ನಮ್ಮ ಅಕ್ಕ, ಅಮ್ಮಂಗಿದ್ದಿದ್ದೆ ಇಬ್ರು ಹೆಣ್ಮಕ್ಳಿಗೆ ಮದ್ವೆ ಮಾಡ್ಬೇಕು ಅನ್ನೋದು, ಇನ್ ಗಂಡ್ ಮಕ್ಳು ಹೆಂಗೋ ನಡೆಯುತ್ತೆ ಅಂತ.
ಹ್ಮ್ ಹ್ಮ್
ಆಗ ಅಣ್ಣಂಗ್ ಜವಾಬ್ದಾರಿ ತಗೊಂಡಾಗ ನಾನು ದೊಡ್ಡೋಳ ಆದ್ಮೇಲೆ ಅಣ್ಣ ಅಲ್ಲಿ ಕರೆಸ್ಕೊಂಡ್ರು. ಬರೀ ಒಂದ್ ಶರ್ಟ್ ಹಾಕೊಂಡು ಒಂದ್ ಯಾವ್ದೋ ಒಂದ್ ಪಾತೆ ತರ ಓಡಾಡ್ತಾ ಇದ್ದೆ ಅಷ್ಟೇ ಜೀವನ, ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಮಕ್ಕಳನ್ನ ಕಂಕ್ಳಲ್ಲಿ ಇಟ್ಕೊಂಡು ಅಣ್ಣನ ಮಕ್ಕಳನ್ನ ಎದುರುಗಡೆ ಮನೆಗೆ ಹೋಗ್ತೀವಿ ನೋಡೋದು, ಅವ್ರ ಮನೆಗೆ ಹೋಗ್ತೀವಿ ನೋಡೋದು, ಈ ತರ. ಆಮೇಲೆ ಅಲ್ಲಿ ನನ್ನ ನಾ ನಮ್ಮ ಯಜಮಾನ್ರವರ ತಂಗಿ ಮನೆಯವ್ರ ಪರಿಚಯ ಆಗ್ತಾರೆ. ಹೋಗಿ ಬಂದು ಹಾಲು ಕೊಟ್ಕೊಂಡು ಅವ್ರ ಮೇಲೆ ಹಸ್ಗಳಿತ್ತು, ಹೋಗಿ ಬಂದು ಪರಿಚಯ ಆದಾಗ ಆ ನಾನು ನಮ್ಮ ಅಣ್ಣಂಗ್ ಮದ್ವೆ ಮಾಡ್ಕೊಳ್ತೀವಿ ಅಂತ ಅಂತಾರೆ. ಅವಾಗ ಹ್ಞೂ ಅಂತ ನಾನು ಒಪ್ಕೊಂಡ್ಬಿಡ್ತೀನಿ. ಏನೋ ಗೊತ್ತಿಲ್ಲ ಅವಾಗ ಹ್ಞೂ ಅಂತ.
ಅವಾಗೇನು ಸಿನಿಮಾ ಸಿನಿಮಾ ಸೀರಿಯಲ್ ಮಾಡ್ತಿರ್ಲಿಲ್ಲ?
ಹೇ ಇಲ್ಲ ಸರ್, ಇದ್ರ
ಹಾ
ಎಷ್ಟು ಏಜ್ ಅವಾಗ?
ಗಂಧ ಗಾಳಿನೇ ಗೊತ್ತಿಲ್ಲ. ಹದ್ನಾಲ್ಕು ವರ್ಷ ಅಷ್ಟೇ ಮೇಡಮ್, ಹದ್ನಾಲ್ಕು ವರ್ಷ ಆ, ಅಷ್ಟೇನೆ.
ಹದ್ನಾಲ್ಕು ವರ್ಷ.
ಆವಾಗ ನವೆಂಬರ್ ಶ್ರಾವಣದಲ್ಲಿ ಎಂಗೇಜ್ಮೆಂಟ್ ಆಗತ್ತೆ, ದೀಪಾವಳಿಯಲ್ಲಿ ಮದ್ವೆ ಆಗುತ್ತೆ. ಅವತ್ತು ನಮಗೆ ಒಂದು ಸೀರೆ ಅಷ್ಟು ತರೋಕ್ಕೂ ದುಡ್ಡಿರ್ಲಿಲ್ಲ.
ಹ್ಮ್ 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 ಓಕೆ.
ಅಂತ ಕಷ್ಟದ ದಿನಗಳವೆಲ್ಲ. ಒಂದು ಕಾಲ್ ಚೈನ್ ಕೂಡ ನಾನು ಮದ್ವೆಯಲ್ಲಿ ನೋಡಿಲ್ಲ. ಒಂದೇ ಒಂದು ನಮ್ಮ ಅತ್ತಿಗೆ ಉಟ್ಕೊಂಡಿದ್ದಂತ ಸೀರೆ ನನಗ್ ಕೊಟ್ಟಿದ್ರು. ನನ್ ದೊಡ್ಡತ್ಗೆ, ನನ್ನ ತಾಯಿಗಿಂತ ಒಂದ್ ಕೈ ಹೆಚ್ಚು, ಅಣ್ಣ ಅತ್ತಿಗೆ ನನಗ್ ಮದ್ವೆ ಮಾಡಿದ್ದು.
ಹ್ಮ್
ಆ ಅವತ್ತು ಅಷ್ಟು ಕಷ್ಟದ ದಿನಗಳವೆಲ್ಲ.
ಅಂದ್ರೆ ಎಷ್ಟು ದಿನ, ಎಷ್ಟು ವರ್ಷ ಇದ್ರಿ ಗಂಡ ಹೆಂಡತಿ?
ಐದು ವರ್ಷ, ಐದಾರು ವರ್ಷ
ಹಾ, ಅದಾದ್ಮೇಲೆ ಅವರು ಇದಾಗಿದ್ದು.
ಹಾರ್ಟ್ ಅಟ್ಯಾಕ್ ಆಯ್ತು. ಆ ಹಿಂದಿನ ದಿನ ದೀಪಾವಳಿ ಹಬ್ಬದ ದಿನ ನನ್ನ ಮಗನ್ಗೆ ಪಟಾಕಿ ಅದು ಇದು ಎಲ್ಲ ತಂದು ಕೊಟ್ಟಿದ್ದಾರೆ, ಒಬ್ಬಟ್ಟು ಅಡಿಗೆ ಮಾಡಿದ್ದಾರೆ. ಅಲ್ಲಿ ಜುವೆಲರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಅವ್ರು. ಬೆಂಗಳೂರಿಗೆ ಬಂದು ಒಡವೆ ಎಲ್ಲ ತಗೊಂಡೋಗೋದು ಮಾಡೋದು, ಅವ್ರ ಮನೆಯಲ್ಲೇ ಇದ್ರು. ಒಳ್ಳೆ ಕೆಲಸ ಮಾಡ್ತಾ ಇದ್ರು, ಒಂದ್ ಒಳ್ಳೆ ಹೆಸರಿತ್ತು. ಬಟ್ ಯಾವತ್ತೂ ಒಂದೇ ಒಂದು ಕೆಟ್ಟ ಹೆಸರು ಕೂಡ ಎಲ್ಲೂ ತಗೊಂಡಿಲ್ಲ. ಅಂತವ್ರು ಮತ್ತೆ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ.
ಅಂದ್ರೆ ನಿಮ್ಗೆ ಐದು ವರ್ಷ ಏನ್ ಜೀವನ ಮಾಡಿದ್ರು ಅವಾಗ ನೀವು ಇಂಡಸ್ಟ್ರಿ ಕಡೆ ಬಂದಿರ್ಲಿಲ್ಲ, ಸಿನಿಮಾ ಬೆಂಗಳೂರೇ ಗೊತ್ತಿಲ್ಲ.
ಬೆಂಗಳೂರೇ ಗೊತ್ತಿಲ್ಲ. ಮೈಸೂರು ಹೋಗ್ತಿದ್ದೆ, ಅಕ್ಕ ಇದ್ರು, ಅಣ್ಣ ಇದ್ರು, ಬರ್ತಿದ್ದೆ ಹೋಗ್ತಿದ್ದೆ ಅಷ್ಟೇನೆ
ಅಂದ್ರೆ ಆಲ್ಮೋಸ್ಟ್ ನಿಮ್ಗೆ ಹದಿನಾಲ್ಕು ವರ್ಷಕ್ಕೆ ಮದ್ವೆ ಆಗಿದ್ರೆ ಅಂದ್ರೆ ಒಂದ್ ಇಪ್ಪತ್ತು ವರ್ಷ ಆಗಿರ್ಬೋದು.
ಅಷ್ಟೇ.
ಸೊ ಯಾಕಂದ್ರೆ ಅಷ್ಟು ಚಿಕ್ಕ ಏಜ್ ಅಲ್ಲಿ ಗಂಡನ್ ಕಳ್ಕೊಂಡು ಆಗಿನ ಪರಿಸ್ಥಿತಿ ಹೇಗಿತ್ತು ಮೇಡಮ್ ನಿಮ್ದು? ಯಾಕಂದ್ರೆ ಆ ಟೈಮಲ್ಲಿ ಮದ್ವೆ ಆಗ್ಬೋದಿತ್ತು ಬೇರೆ, ಯಾಕಂದ್ರೆ ಇಪ್ಪತ್ತು ವರ್ಷ ಅಂದ್ರೆ ಇನ್ನು ಆಗ ಮದ್ವೆ ಆಗಿ ಮದ್ವೆ ಏಜ್ ಆಗುದು.
ಅದೇ ಮದುವೆ ಏಜ್ ಆಕ್ಚುಲಿ ಇಪ್ಪತ್ ಇಪ್ಪತ್ತೊಂದು ವರ್ಷ
ಹ್ಮ್ ಮದ್ವೆ ಏಜು.
ಹ್ಮ್
ಬಟ್ ನನ್ನ ಮೈಂಡಲ್ಲಿ ಯಾವತ್ತೂ ಅದು ಬರ್ಲಿಲ್ಲ.
ಹ್ಮ್
ಫುಟ್ಪಾತ್ ಅಲ್ಲಿ ಅಲ್ಲಿ ಸತ್ತೋದ್ರು, ಬಾಡಿನಲ್ಲಿ ಮಲಗ್ಸಿದೀವಿ ಮನೆಯಲ್ಲಿ ಬಾಗ್ಲಲ್ಲಿ. ಅವತ್ತಾರು ನೀರ್ ಕೇಳದೆ, ಯಾರು ನೀರ್ ಕೊಡ್ಲಿಲ್ಲ, ಕುಡಿಯಕ್ಕೂ ನೀರ್ ಕೊಡ್ಲಿಲ್ಲ. ಅರ್ಧ ಗಂಟೆ ಆದ್ಮೇಲೆ ತಗೊಂಬಂದ್ ಹಿಂಗ್ ಕೊಟ್ರು.
ಹತ್ತಿದ ದಿನ.
ಆವಾಗ್ಲೇ ನನ್ನ ಜೀವನ ಹೊರ್ಟೋಗ್ಬಿಟ್ಟಿತ್ತು. ನನ್ ಮಗ ಪಟಾಕಿ ಹೊಡಿತಾ ಇದ್ದ. ಅವ್ರ ಅಪ್ಪ ಮಲಗಿದ್ರೆ ಪಟಾಕಿ, ಅಮ್ಮ ಬಾ ಅಮ್ಮ ಬಾ ಅಮ್ಮ,
ಅವ್ರಿಗೆ ಗೊತ್ತಿಲ್ಲ, ಮಗನ್ ಗೊತ್ತಾಗ್ತಿಲ್ಲ.
ಹಾ, ಚಿಕ್ಕವನು.
ಹಿಂಗ್ ಕೈ ಹಿಡ್ಕೊಂಡು ಹಿಂಗ್ ಬಾ ಅಮ್ಮ ಬಾ ಅಮ್ಮ, ನಾನು ಪಟಾಕಿ ಹೊಡಿತೀನಿ.
ನಾಲ್ಕು ವರ್ಷನಾ ಮೂರು ಅಂದ್ರೆ ಮೂರು ವರ್ಷನಾ ನಾಲ್ಕು ವರ್ಷ?
ನಾಲ್ಕು ವರ್ಷ ಅಪ್ಪ ಪಟಾಕಿ ತಕೊಟ್ಟಿದ್ದೆ ಬಾ ಅಮ್ಮ ಅಂದ್ಬಿಟ್ಟು ಎಳ್ದಾಡೋನು, ಹೊಡಿತಾ ಇದ್ದ ಅಲ್ಲೇ. ಅವನ್ಗೇನು ಗೊತ್ತಿಲ್ಲ.
ಮ್ಯಾಮ್, ಚಿಕ್ಕ ವಯಸ್ಸಿಗೆ ಗಂಡ ಇಲ್ಲ ಅನ್ನಿಸ್ಕೊಳ್ಳೋದಿದೆಯಲ್ಲ, ಒಳ್ಳೊಳ್ಳೆ ಶುಭ
ಅದಾದ್ಮೇಲೆ ಕರ್ಕೊಂಡು ಹೋಗಿ ಅಂದ್ರು, ಕರ್ಕೊಂಡು ಹೋಗಿ ಅಂದ್ರು. ತಕ್ಷಣ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹೋಗಲ್ಲ ಸ್ಮಶಾನಕ್ಕೆ, ನಮ್ಮ ಮನೇಲಿ ಹೋಗಲ್ಲ ಯಾರು.
ಹ್ಮ್ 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 ಹ್ಮ್
ಎಲ್ಲ ಆಯ್ತು, ತಗೊಂಡ್ ಹೋಗ್ಬೇಕಾರೆ ಕರ್ಕೊಂಡು ಹೋಗಿ ನಿಮ್ ಮಗಳನ್ನ ಅಂದ್ರು. ನಮ್ಮ ಅಣ್ಣ, ನಮ್ಮಮ್ಮ, ನಮ್ಮ ಮಾವ ಎಲ್ಲ ಇದ್ರು. ಎಲ್ಲಿ ಕರ್ಕೊಂಡು ಹೋಗೋಣ? ಕರ್ಕೊಂಡೋಗಿ ನಿಮ್ ಮನೆ ವಸ್ತು ನೀವು ಕರ್ಕೊಂಡೋಗಿ, ನಮ್ಮ ಮನೆ ವಸ್ತು ಹೊಟ್ಟೋಯ್ತು ಕರ್ಕೊಂಡೋಗಿ. ಅತ್ತೆ ಮಾವ ದೇವ್ರಂತವ್ರು, ಗಂಡ ಅತ್ತೆ ಮಾವ ದೇವ್ರಂತವ್ರು.
ಹ್ಮ್ ಹ್ಮ್
ಇನ್ನೊಂದು ಅಷ್ಟು ಜನ ಹೇಳ್ಕೊಡೋರಿದ್ರು ಅವತ್ತು, ಅವತ್ತಿನ ದಿನ ಹೇಳ್ಕೊಡೋರಿದ್ರು. ಅವ್ರ ಮಾತು ಅವ್ರು ಕೇಳಲೇಬೇಕಿತ್ತು ಪರಿಸ್ಥಿತಿ. ಕರ್ಕೊಂಡು ಹೋಗಿ ಅಂದಾಗ ಕರ್ಕೊಂಡ್ ಬಂದ್ರು. ನನ್ನನ್ನು ನನ್ನ ಮಗನ್ನು ಕರ್ಕೊಂಡ್ ಬಂದ್ರು ಮೈಸೂರಿಗೆ. ಎರಡು ಗಂಟೆ ರಾತ್ರಿ ಸ್ನಾನ ಮಾಡಿಸ್ದಾಗ ನನ್ನ ಮಗ ನಾನು ಎಲ್ಲ ಅವಾಗ ಸ್ನಾನ ಮಾಡಿದಾಗ ಎರಡು ಗಂಟೆ ರಾತ್ರಿ ಮುಗ್ದೋಯ್ತು ಸರ್ ಅವತ್ತು ಜೀವನ. ಉಟ್ಟು ಬಟ್ಟೆಯಲ್ಲಿ ಒಂದ್ ಹೆಣ್ಮಗಳು ಗಂಡನ್ ಕಳ್ಕೊಂಡು ಸಣ್ಣ ಮಗುನ ಕರ್ಕೊಂಡು ಜೀವನನೇ ಕಳ್ಕೊಂಡು ಫುಟ್ಪಾತಲ್ಲಿ ನಿಂತ್ಕೊಂಡಂತ ದಿನ.
ಅಂದ್ರೆ ಅವತ್ತೇನೆ ಕಳ್ಸ್ಬಿಟ್ರ? ಅಂದ್ರೆ
ಆ ಕ್ಷಣನೇ,
ಅಲ್ಲ, ಹಾ,
ಅವತ್ತೇ ಅಲ್ಲ, ಆ ಕ್ಷಣ.
ಅಂತ್ಯ ಸಂಸ್ಕಾರ ಮಾಡೋದಾಗ್ಲಿ, ಬಟ್ ಅದು ಎಂತ ಸಂಬಂಧ ಮೇಡಮ್? ಈಗ ಆಕ್ಚುಲಿ ಯೂಶಲಿ ಅಂತ ಕಷ್ಟದಲ್ಲಿ ನಿಮ್ಮನ್ನ ಇನ್ನು ಸಮಾಧಾನ ಪಡಿಸ್ಬೇಕು, ನಿಮ್ಗೆ ಸ್ವಲ್ಪ ಸಾಂತ್ವನ ಹೇಳ್ಬೇಕು, ಆ ಕೆಲಸ ಮಾಡ್ಬೇಕಾಗಿರೋದು ಅವ್ರ ಕೆಲಸ ಆಕ್ಚುಲಿ.
ನನ್ನ ಹಣೆ ಬರ. ಮೈಸೂರಿಗೆ ಬರ್ತೀನಿ, ಅಲ್ಲೊಂದ್ ಸ್ವಲ್ಪ ದಿವಸ ಇರ್ತೀನಿ. ಆಮೇಲೆ ಒಂದ್ ದಿವಸ ಇದೆಲ್ಲ ಕಾರ್ಯ ಆಗತ್ತೆ, ಎಲ್ಲ ಮಾಡ್ತಾರೆ. ಅದು ಚಿಕ್ಕಮಂಗ್ಳೂರಲ್ಲೇ ಮಾಡ್ತಾರೆ, ಅದು ಆಂಜನೇಯ ಜ್ಯುವೆಲರ್ಸ್ ಅಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಕಡೆ ಗಂಡನ ಮನೇಲಿ ಮಾಡ್ತಾ ಇದಾರೆ, ಅವ್ರು ಯಾರು ನನ್ನನ್ನ ಕರೆದಿಲ್ಲ. ಅದು ಆಂಜನೇಯ ಜ್ಯುವೆಲರ್ಸ್ ಅವರೇ ಅಲ್ಲಿ ಮಾಡಿಸ್ತಾ ಇದಾರೆ, ಎಲ್ಲಾನು ಅವರೇ ಮಾಡಿಸಿದ್ದು. ಒಂದ್ ಕಡೆ ನಾವು ಆಂಜನೇಯ ಜ್ಯುವೆಲರ್ಸ್ ತೋಟದಲ್ಲಿ ಮಾಡ್ತಾ ಇದ್ದೀವಿ, ಇಲ್ಲೂ ತಿಥಿ ಮಾಡ್ತಾ ಇದಾರೆ, ಅಲ್ಲೂ ತಿಥಿ ಮಾಡ್ತಾ ಇದಾರೆ. ಯಾರು ನಮ್ಮನ್ನ ಕರೀಲಿಲ್ಲ, ಯಾರು ಮಾತಾಡ್ಸಿಲ್ಲ, ಏನು ಇಲ್ಲ. ಎಲ್ಲ ಆಗತ್ತೆ ಕಾರ್ಯ ಎಲ್ಲ. ನನ್ ಮಗನ್ನ ಕರ್ಕೊಂಡು ಸಾಯೋದಕ್ಕೆ ಅಂತಾನೆ ಹೋಗ್ತೀನಿ. ಅಲ್ಲಿ ಕೆರೆ ಇರುತ್ತೆ, ಹೋಗಿ ಇಬ್ರು ಬೀಳೋಣ ಅಂತ ಹೋಗ್ತೀವಿ. ಅವ್ನ್ ತಳ್ಳಕ್ ಹೋದ್ರೆ ಅಮ್ಮ ಚಳಿ ಆಗುತ್ತೆ ಬಾ, ಬೇಡ ಹೋಗೋಣ, ಮಾವನ್ ಮನೆಗೆ ಹೋಗೋಣ ಬಾ ಅಮ್ಮ ಚಳಿ ಆಗುತ್ತಮ್ಮ ಬೇಡ ಅಂತಾನೆ. ಎರಡನೇ ಸಲನು ತಳ್ಳಕ್ ಹೋಗ್ತೀನಿ, ಹಿಂಗ್ ಬಟ್ಟೆ ಹಿಡ್ಕೊಂಡು ಹಿಂಗ್ ಎಳಿತಾನೆ.
ಮತ್ತೆ ಕರ್ಕೊಂಡ್ ಬರ್ತೀನಿ. ಇಡೀ ರಾತ್ರಿ ಮರದ ಕೆಳಗಡೆ ನನ್ ಸೀರೆನ ಬಿಚ್ಚಿಬಿಟ್ಟು ಅವನಿಗೆ ಒಚ್ಚಿ ಮಲಗಿಸಿ, ಮತ್ತೆ ಅದೇ ಸೀರೆನ ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಅದೇ ಸೀರೆ ನಾನು ಉಟ್ಕೊಳ್ತೀನಿ.
ಮೇಡಮ್, ಆ ಟೈಮಿಗೆ ನಿಮ್ಮ ಅಣ್ಣ ತಮ್ಮ ಅವ್ರಿಗೆ ಗೊತ್ತಾಗ್ಲಿಲ್ಲ ಈ ವಿಚಾರ?
ಎಲ್ರಿಗೂ ಗೊತ್ತಿತ್ತು. ಜೀವನ ಬೇಡ ಅನ್ನಿಸ್ಬಿಡ್ತಾವತ್ತು. ಇಷ್ಟೇನಾ ನನ್ನ ಜೀವನ? ಈ ಯಾಕಪ್ಪ ರೋಡಲ್ಲಿ ಬಿಟ್ಟೋದೆ ನನ್ನನ್ನ ಅಂತ ಅನ್ನಿಸ್ತವಾಗ. ಅವತ್ತ ಅಮ್ಮ ಸ್ವಲ್ಪ ದಿವಸ ನನ್ನ ಮಗನ ಇಟ್ಕೊಳ್ತಾರೆ. ಆಮೇಲೆ ನಾನು ಬೆಂಗಳೂರಿಗೆ ಬರ್ತೀನಿ, ನಮ್ಮ ಅಕ್ಕನ ಮನೇಲಿ ಇರ್ತೀನಿ ಸ್ವಲ್ಪ ದಿವಸ, ಅಣ್ಣನ ಮನೇಲಿ ಇರ್ತೀನಿ, ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತೀನಿ ಸ್ವಲ್ಪ ದಿವಸ. ಅದಾದ್ಮೇಲೆ ರಾಜಾಜಿನಗರದಲ್ಲಿ ಅನನ್ಯ ಹಾಸ್ಪಿಟ್ಲ್ ಇದೆ.